ನಮಸ್ತೆ ಫ್ರೆಂಡ್ಸ್, ನವ್ಯಾಸ್ ಕುಕ್ಕಿಂಗ್ ಬ್ಲ್ಯಾಕ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಕೇಳ್ತಾ ಇದ್ರಿ ತುಪ್ಪ ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ. ಸೊ ಇದಕ್ಕೆ ನಾನು ಇವತ್ತು ನಾನು ನಮ್ಮ ಮನೇಲಿ ಯಾವ ರೀತಿಯಾಗಿ ತುಪ್ಪ ಮಾಡ್ತೀನಿ ಅಂತ ಹೇಳಬೇಕು ಅಂತ ಇದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಮತ್ತು ಹೊಸ್ದಾಗಿ ಮಾಡಿದವ್ರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ ಕೂಡ. ಇಲ್ಲಿ ನಮ್ಮ ಮನೇಲಿ ಒಂದು ಕಾ ಒಂದು ಕೆ ಜಿಯಷ್ಟು ಬೆಣ್ಣೆ ಇತ್ತು. ಇಲ್ಲಿ ನಮ್ಮ ಅತ್ತೆಮ್ಮ ಕೂಡ ಊರಿಂದ ಬರುವಾಗ ಬೆಣ್ಣೆನ ಕೊಟ್ಟು ಕಳಿಸಿದ್ರು. ಮತ್ತು ನಮ್ಮ ಮನೇಲೂ ಸ್ವಲ್ಪ ಬೆಣ್ಣೆ ಇತ್ತು. ಈ ಬೆಣ್ಣೆನ ಫಸ್ಟು ನಾನು ಕರಗಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಪಾತ್ರೆಯಲ್ಲಿ ಫಸ್ಟು ಕರಗಿಸ್ಕೊಳ್ಬೇಕು. ಯಾಕಂದರೆ ಕರಗಿಸ್ಕೊಂಡು ಸೋಸ್ಕೊಂಡ್ರೆ ಇದರಲ್ಲಿರೋ ಕಸ ಎಲ್ಲ ನಾವು ನೀಟಾಗಿ ಅದನ್ನು ಸೋಸ್ಕೋಬೋದು. ಅದಕ್ಕೋಸ್ಕರ ಫಸ್ಟ್ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಈ ಥರ ಈ ರೀತಿಯಾಗಿ ಫುಲ್ ನೀರಾಗಿ ಕರಗಬೇಕು, ಅದು ಆ ಲೆವೆಲ್ಲಿಗೆ ನಾನು ಪ ಕರಗಿಸ್ಕೊತಾ ಇದ್ದೀನಿ. ಇಲ್ಲಿ ನಾವು ತುಪ್ಪ ಮಾಡ್ಕೊಳ್ಳಿಕ್ಕೆ ನಾನು ದೊಡ್ಡ ಪಾತ್ರೆನ ತೊಗೊಂಡಿದ್ದೀನಿ.
ಈ ದೊಡ್ಡ ಪಾತ್ರೆ ಒಳಗಡೆ ನಾನಿಲ್ಲಿ ಬೆಣ್ಣೆನೆಲ್ಲ ನೀಟಾಗಿ ಸೋಸ್ಕೊಳ್ತಾ ಇದ್ದೀನಿ. ಫಸ್ಟು ಈ ರೀತಿಯಾಗಿ ಸೋಸ್ಕೊಂಡು ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಕುದಿಬೇಕು. ಅದು ಬೆಣ್ಣೆ ಎಲ್ಲ ಚೆನ್ನಾಗಿ ಕುದ್ದು ನೀರಿನ ಅಂಶ ಎಲ್ಲ ಹೋಗಬೇಕು. ಅಷ್ಟರೊಳಗಡೆ ನಾವು ಇಲ್ಲಿ ನಾವು ಏನೇನು ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನುಗ್ಗೆ ಸೊಪ್ಪು ಒಂದು ಸ್ವಲ್ಪ ತೊಗೊಳ್ಬೇಕು. ನುಗ್ಗೆ ಸೊಪ್ಪು ಜಾಸ್ತಿನೇ ಇದೆ, ಅದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ ನಾನು. ಮತ್ತು ಮೆಂತೆನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ ಒಂದು ಚಮಚದಷ್ಟು. ಮತ್ತು ವೀಳ್ಯದೆಲೆಗೆ ಸುಣ್ಣ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಬೆಳ್ಳುಳ್ಳಿ, ಅರ್ಧ ಚಮಚ ಚಿಲ್ಲಿ ಪೌಡರು, ಕಾಲು ಚಮಚ ಅರಿಶಿನ. ಅರಿಶಿನ ಬಂದು ನಿಮ್ಗೆ ಆಪ್ಷನಲ್ಲು, ಆಪ್ಷ ಅರಿಶಿನ ಹಾಕಿದ್ರೆ ಹಾಕ್ಬೋದು, ಬೇಡ ಅಂದರೆ ಇಲ್ಲ ಅಂದರೆ ಬೇಡ. ಮತ್ತು ಖಾರದ ಪುಡಿ ಹಾಕಿದ್ರೆ ಒಳ್ಳೆ ಬಣ್ಣ ಬರುತ್ತೆ ಅಂತ ನಾವು ಖಾರದ ಪುಡಿನ ಆ್ಯಡ್ ಮಾಡ್ಕೋತೀವಿ ಅಷ್ಟೇ. ಇಲ್ಲಿ ನೋಡಿ ಯಾವ ರೀತಿಯಾಗಿ ಕುದೀತಾ ಇದೆ ಅಂತ. ಹೀಗೆ ಬೆಣ್ಣೆ ತುಂಬಾ ಚೆನ್ನಾಗಿ ಕುದಿಬೇಕದು. ಮೇಲ್ಗಡೆ ನೊರೆ ನೊರೆ ಬರೋವರೆಗೂ ನಾವು ಈ ರೀತಿ ಬೇಯಿಸ್ತಾನೆ ಇರಬೇಕು, ಕುದಿಸ್ತಾನೆ ಇರಬೇಕು. ಬೆಣ್ಣೆ ಚೆನ್ನಾಗಿ ಕುದ್ದಷ್ಟು ತುಪ್ಪ ಚೆನ್ನಾಗಾಗುತ್ತೆ. ಹಸಿ ಹಸಿದೆಲ್ಲ ಹೋಗ್ಬಿಟ್ಟು ಬರೀ ಆಯಿಲ್ ಆಯಿಲ್ ಕಂಟೆಂಟ್ ಮಾತ್ರ ಉಳ್ಕೊಳ್ಳುತ್ತೆ. ಅಷ್ಟು ಆ ಲೆವೆಲ್ಲಿಗೆ ನಾವು ಬೆಣ್ಣೆನ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ನಾನೀಗ ನೀರು ಹಾಕ್ತಾ ಇದ್ದೀನಲ್ವ, ಈಗ ನೀರು ಹಾಕಿದ ತಕ್ಷಣ ಗುಳ್ಳೆ ಗುಳ್ಳೆ ಥರ ಬುಳು ಬುಳು ಅಂತ ಆ ಸೌಂಡೇ ಬರುತ್ತೆ. ಅದು ಗುಳು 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 ಅಂತ ಬರುತ್ತೆ. ಆ ರೀತಿ ಬಂದಿದೆ ಅಂತಂದರೆ, ಬರ್ತಾ ಇದೆ ಅಂತಂದರೆ ಬೆಣ್ಣೆ ಆಲ್ರೆಡಿ ಕರಗ್ಬಿಟ್ಟು ಆಲ್ರೆಡಿ ತುಪ್ಪ ಆಗೋ ಲೆವೆಲಿಗೆ ಬಂದಿದೆ ಅಂತ. ನೋಡಿ, ನಾನೀಗ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣ ಯಾವ ಯಾವ ಥರ ಈಗ ಗುಳ್ಳೆ ಗುಳ್ಳೆ ಥರ ಬರ್ತಾಯಿದೆ ಅಂತ. ಈಗ ಗುಳ್ಳೆ ಗುಳ್ಳೆ ಥರ ಬಂದಿದೆ ಅಂದರೆ ಆಲ್ರೆಡಿ ಆಗಿದೆ ಅಂತ. ಕೊನೆಗೆ ಈಗ ಆಗಿದೆ ಅಂದಾದಮೇಲೆ ನಾವು ಫಸ್ಟು ವೀಳ್ಯದೆಲೆನ ಹಾಕಬೇಕು. ನೆಕ್ಸ್ಟು ನುಗ್ಗೆ ಸೊಪ್ಪು ಒನ್ ಬೈ ಒನ್ನು ಎಲ್ಲದನ್ನು ಕೂಡ ಆ್ಯಡ್ ಮಾಡ್ಕೊತಾ ಬರಬೇಕು. ನೋಡಿ, ಹಾಕ್ತಾ ಹಾಕ್ತಾ ಆದಂಗೂ ನಾವು ಎಷ್ಟು ಚೆನ್ನಾಗಿ ನೊರೆ ನೊರೆ ಬಂತು ಅಂತ. ಈಗ ಆದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ಟೌವೆಲ್ಲ ಆಫ್ ಮಾಡಿಬಿಡಿ. ಹೀಗೆ ಆಫ್ ಮಾಡಾದಮೇಲೆ ಸ್ವಲ್ಪ ಖಾರದ ಪುಡಿನ ಇಟ್ಕೊಂಡಿರ್ತೀವಲ್ಲ, ಖಾರದ ಪುಡಿ ಅರಿಶಿನ ಪುಡಿ ಎರಡನ್ನೂ ಹಾಕ್ಕೊಂಡು ನೀಟಾಗಿ ಒಂದು ಚಮಚ ಮೆಂತ್ಯ ಪುಡಿನೂ ಹಾಕ್ಕೊಂಡು ನೀಟಾಗಿ ಅದನ್ನು ಕೈಯಾಡಿಸ್ಬಿಟ್ಟು ಎಲ್ಲ ಕಡೆಯೂ ಕೂಡ್ಕೊಳ್ಳಿ ಅಂತ ಈ ರೀತಿಯಾಗಿ ಚಮಚದಲ್ಲಿ ಕೈಯಾಡಿಸ್ಬಿಡಿ. ಮತ್ತು ಒಂದು ಕಡೆ ಇಟ್ಬಿಡಿ. ಇದನ್ನು ನೀ ತಣ್ಣಗಾಗಬೇಕು, ತಣಿಯಕ್ಕೆ ಬಿಡಬೇಕು. ಇದನ್ನು ಆಗಲೇ ಸೋಸ್ಲಿಕ್ಕೆ ಹೋಗಬಾರ್ದು. ಇದನ್ನು ತಣ್ಣಗೆ ಆದಮೇಲೆ ನೋಡಿ ಎಲ್ಲ ಕಸ ಎಲ್ಲ ಇಳ್ಕೊಂಡು, ಅಂದರೆ ನಾವೇನು ಹಾಕಿರ್ತೀವಿ ಆ ಅಂಶ ಎಲ್ಲ ಕೆಳಗಡೆ ಇಳ್ಕೊಂಡು ಈ ತುಪ್ಪ ರೆಡಿಯಾಗಿರುತ್ತೆ. ಘಮ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಮನೆ ತುಂಬ ಹರಡಿರುತ್ತೆ ಈ ಘಮ.
ಸಖತ್ತಾಗಿರುವಂತಹ ಹಸುವಿನ ಬೆಣ್ಣೆಯಿಂದ ಮಾಡಿದಂತಹ ತುಪ್ಪ ರೆಡಿಯಾಗಿರುತ್ತೆ. ನನಗಿಲ್ಲಿ ಒಂದು ಅರ್ಧ ಬಟ್ಲಷ್ಟು ಸಿಕ್ತು, ಅರ್ಧ ಬಾಕ್ಸಷ್ಟು ಸಿಕ್ತು ನನಗೆ. ನೋಡಿ, ಇದು ಸ್ವಲ್ಪ ತಣ್ಣಗಾದಮೇಲೆ ಯಾವ ರೀತಿ ಆಯಿತು ಅಂತ. ಅಂದರೆ ಇದು ಒಂದಿನ ಆದಮೇಲೆ ಒಂದಿನ ಆದಮೇಲೆ ಈಗ ಕೂಲ್ ಇರೋದ್ರಿಂದ ವಾತಾವರಣ ತುಂಬ ಚೆನ್ನಾಗಿ ಮರಳು ಮರಳಾಗಿರುವ ಘಮ ಘಮ ತುಪ್ಪ ರೆಡಿಯಾಗಿರುತ್ತೆ. ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಫಸ್ಟ್ ಟೈಮ್ ಮಾಡೋರ್ಗಂತೂ ಹೆಲ್ಪ್ಫುಲ್ಲು ಈ ವಿಡಿಯೋ. ಮತ್ತು ಈ ವಿಡಿಯೋನ ನೋಡ್ಬಿಟ್ಟಾದ್ರೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನನಗೆ ಬೇಜಾರಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಲೈಕ್ ಬಟನ್ನ ಒತ್ತಿ ಅಂತ ಹೇಳ್ತಾ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಹೀಗೆ ವಾಚ್ ಮಾಡ್ತಾಯಿರಿ. Thank you.